Hello everyone, today we are going to do the lesson number 7, Pata Elo Arive Guru. This lesson is from 2nd standard Savi Kannada textbook. Arive Guru, Arivu means knowledge, Guru, teacher. It means knowledge is the teacher. Just like how our teachers and parents guide us and teach us new things, knowledge helps us understand the world around us. When we learn new things, we become smarter and wiser. Let's see how knowledge can be our best friend and teacher through this story. Vandu Datta Vada Kadu. Datta dense Kadu Forest. There was a dense forest. Ali there, Nari Mattu Adaramari, Nari Fox, and its baby. ಆಹಾರಕ್ಕಾಗಿ ಅಲ್ಲಿದೆವು ದೇವರ್ ವಾಂಡ್ರಿಂಗ್ ಆರ್ ರೋಮಿಂಗ್ ಅರೌಂಡ್ ಇನ್ ಸರ್ಚ್ ಆಫ್ ಫುಡ್ ಆಹಾರ ಫುಡ್ ಆದರೆ ಬಟ್ ಏನು ಸಿಗಲಿಲ್ಲ ದೇ ಕುಡ್ ನಾಟ್ ಫೈಂಡ್ ಎನಿ ಫುಡ್ ತಿರುಗುತ್ತಾ ತಿರುಗುತ್ತಾ ಮೂವಿಂಗ್ ಅ ರೌಂಡ್ ಆ್ಯಂಡ್ ಅ ರೌಂಡ್ ಕಾಡಿನಿಂದ ಹೊರಬಂದವು ದೇ ಕೇಮ್ ಔಟ್ ಆಫ್ ದ ಫಾರೆಸ್ಟ್ ಹೊರಬಂದವು ದೇ ಕೇಮ್ ಔಟ್ ಅವುಗಳಿಗೆ ದೂರದಲ್ಲಿ ತೋಟದ ಮನೆಯೊಂದು ಕಾಣಿಸಿತು ದೇ ಎಟ್ ಅ ಡಿಸ್ಟೆನ್ಸ್ ಫಾರ್ ಅವೇ ಅ ಹೌಸ್ ವಿತ್ ಅ ಗಾರ್ಡನ್ ದೂರ ಫಾರ್ ಮನೆ ಹೌಸ್ ತೋಟ ಗಾರ್ಡನ್ ಕೋ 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 ಎಂಬ ಸದ್ದು ಸಹ ಕೇಳಿಸಿತು ದಿ ಕುಡ್ ಆಲ್ಸೋ ಹಿಯರ್ ಅ ಸೌಂಡ್ ಕೋ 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 ಸದ್ದು ಸೌಂಡ್ ಸಹ ಆಲ್ಸೋ ಅವು ಧ್ವನಿಯನ್ನು ಅನುಸರಿಸಿಕೊಂಡು ಹೋದವು ದೇ ಸ್ಟಾರ್ಟೆಡ್ ಟು ವಾಕ್ ಇನ್ ಡೈರೆಕ್ಷನ್ ಆಫ್ ದಿ ಸೌಂಡ್ ಧ್ವನಿ ಸೌಂಡ್ ಅನುಸರಿಸು ಟು ಫಾಲೋ ಕೋಳಿಗಳು ತೋಟದ ಬೇಲಿ ಸಾಲಿನಲ್ಲಿ ಮೇವು ಆರಿಸುತ್ತಿದ್ದವು Koligalu, the chickens, they were picking food along the garden fence. Arisu is to pick meu food. Bailey fence. Tota garden. So a fox and its baby they were roaming around in search of food. They walked and walked and finally they came out of the forest. At a distance they could see a house with a garden. They also hear the sound ko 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 and start walking in the direction of the sound. And what do they see? They see that the chickens were picking food along the garden fence. Koli kandu after seeing the chickens, nariya mari, the baby fox, manadalle Higgitu. Its heart was filled with joy. A santoshadalli. ಇನ್ ದ್ಯಾಟ್ ಹ್ಯಾಪಿನೆಸ್ ಅಮ್ಮ ಮದರ್ ಎಷ್ಟೊಂದು ಕೋಳಿಗಳು ಸೋ ಮೆನಿ ಚಿಕನ್ಸ್ ಎನ್ನುತ್ತಾ ಆ ಕಡೆಗೆ ನುಗ್ಗಿತು ಸೇಯಿಂಗ್ ದ್ಯಾಟ್ ದ ಬೇಬಿ ಫಾಕ್ಸ್ ಟ್ರೈ ಟು ಎಂಟರ್ ಇನ್ ಟು ದ ಇನ್ ದಿ ಡೈರೆಕ್ಷನ್ ವೆರ್ ದ ಚಿಕನ್ಸ್ ವೆರ್ ಬೇಲಿ ಅಂಚಿನಲ್ಲಿದ್ದ ಬಲೆಯಲ್ಲಿ ನರಿಯ ಮರಿ ಸಿಕ್ಕಿ ಹಾಕಿಕೊಂಡಿತು ದ ಬೇಬಿ ಫಾಕ್ಸ್ ಇಟ್ ಗಾಟ್ ಸ್ಟಕ್ In the net which was at the corner of the fence. Bale net. Bailey fence. Gabari in the. Gabari means to panic. It panicked. Adu kiruchi kolla thadagitu. It started to scream. So it panicked and it started to scream for help. Kiruchu is to scream. ನರಿ ತನ್ನ ಮರಿಯನ್ನು ಬಿಡಿಸಿಕೊಳ್ಳಲು ಹತ್ತಿರ ಬಂದಿತು ದ ಫಾಕ್ಸ್ ಕೇಮ್ ನಿಯರ್ ದಿ ಬೇಬಿ ಫಾಕ್ಸ್ ಟು ಫ್ರೀಟ್ ಹತ್ತಿರ ನಿಯರ್ ಅಷ್ಟರಲ್ಲಿ ಮೀನ್ ವೈಲ್ ತೋಟದ ಒಳಗಿನಿಂದ ರೈತನು ಬರುವುದು ಕಂಡಿತು ಇಟ್ಸ್ ಸಾ ಫಾರ್ಮರ್ ರೈತ ಕಮ್ಮಿಂಗ್ ಔಟ್ ಆಫ್ ದಿ ಗಾರ್ಡನ್ ಭಯದಿಂದ ಹಿಂದೆ ಸರಿಯಿತು ಭಯ ಅಫ್ರೇಡ್ ಇಟ್ ಗಾಟ್ ಅ ಫ್ರೇಡ್ ಸೀಯಿಂಗ್ ದ ಫಾರ್ಮರ್ ಆ್ಯಂಡ್ ಇಟ್ ಮೂವ್ಡ್ ಬ್ಯಾಕ್ ಹಿಂದೆ ಬ್ಯಾಕ್ ಸರಿ ಮೂವ್ ಮರಿಯನ್ನು ಉಳಿಸಲು ಇನ್ ಆರ್ಡರ್ ಟು ಸೇವ್ ದ ಬೇಬಿ ಫಾಕ್ಸ್ ಸಮಯ ಸಾಧಿಸಿ ಸ್ವಲ್ಪ ದೂರದಲ್ಲಿ ಕುಳಿತಿತು ಇಟ್ ಸ್ಯಾಟ್ ಎಟ್ ಅ ಫಾರ್ ಡಿಸ್ಟೆನ್ಸ್ ಆ್ಯಂಡ್ ವೇಟೆಡ್ ಫಾರ್ ದ ರೈಟ್ ಟೈಮ್ ಟು ಸೇವ್ ದ ಬೇಬಿ ಫಾಕ್ಸ್ ಆದರೆ ಬಟ್ ಜನರ ಓಡಾಟ ಹೆಚ್ಚಾದುದರಿಂದ ಬಿಕಾಸ್ ದೆ ಆರ್ ಲಾಟ್ ಆಫ್ ಪೀಪಲ್ ಮೂವಿಂಗ್ ಅರೌಂಡ್ ಅನಿವಾರ್ಯವಾಗಿ ಇನ್ನೆವಿಟೆಬ್ಲಿ ಅಲ್ಲಿಂದ ಫ್ರಮ್ ದರ್ ಅದು ಜಾಗ ಖಾಲಿ ಮಾಡಿತು ಇಟ್ ಮೂವ್ಡ್ ಅವೇ ಫ್ರಮ್ ದರ್ ಇಟ್ ವೆಂಟ್ ಅವೇ ತಾಯಿನರಿಗೆ ತನ್ನ ಮರಿಯನ್ನು ಅಗಲಿ ಇರಲಾಗಲಿಲ್ಲ ದ ಮದರ್ ಫಾಕ್ಸ್ ಕುಡ್ ನಾಟ್ ಸ್ಟೇ ಅವೇ ಫ್ರಮ್ ಇಟ್ಸ್ ಬೇಬಿ ಮರುದಿನ ಹೇಗಾದರೂ ಮಾಡಿ ಮರಿಯನ್ನು ಬಿಡಿಸಿಕೊಂಡು ಬರಬೇಕೆಂದು ತೋಟಕ್ಕೆ ಬಂದಿತು ದ ನೆಕ್ಸ್ಟ್ ಡೇ ಡಿಸೈಡ್ಸ್ ದಟ್ ಇಟ್ ವಿಲ್ ರೆಸ್ಕ್ಯೂ ದ ಬೇಬಿ ಸಮ್ ಹೌ ಆ್ಯಂಡ್ ಗೋಸ್ ಬ್ಯಾಕ್ ಟು ದ ಗಾರ್ಡನ್ ಸಂಜೆಯವರೆಗೆ ಕಾದು ಕುಳಿತಿತು ಸಂಜೆ ಈವ್ನಿಂಗ್ ಇಟ್ ವೇಟೆಡ್ ಟಿಲ್ ದ ಈವ್ನಿಂಗ್ ಕಾದು ಟು ವೇಟ್ ಆದರೆ ಬಟ್ ತನ್ನ ಮರಿಯ ಸುಳಿವೇ ಕಾಣಲಿಲ್ಲ ಇಟ್ ಹ್ಯಾಡ್ ನೋ ಐಡಿಯಾ ವೆರ್ ಇಟ್ಸ್ ಬೇಬಿ ವಾಸ್ ಸುಳಿವು ಇಸ್ ಹಿಂಟ್ ದುಃಖದಿಂದ ಇಟ್ ಬಿಕೇಮ್ ವೆರಿ ಸ್ಯಾಡ್ ತೋಟದ ಬೇಲಿ ಸುತ್ತ ತಿರುಗಿತು ಇಟ್ ಸ್ಟಾರ್ಟೆಡ್ ಮೂವಿಂಗ್ ಅರೌಂಡ್ ದಿ ಫೆನ್ಸ್ ಅಲ್ಲೊಂದು ಕಂಡಿ ಇತ್ತು ಕಂಡಿ ಮೀನ್ಸ್ ಹೋಲ್ ದೆರ್ ವಾಸ್ ಅ ಹೋಲ್ ಅದರೊಳಗೆ ಉಪಾಯವಾಗಿ ನುಸುಳಿ ತೋಟದ ಒಳಗೆ ಬಂದು ಹುಡುಕಿತು ಸೊ ವಾಟ್ ಇಡ್ ಇಡ್ ಡೂ ಇಟ್ ಟ್ರೈ ಟು ಸ್ನೀಕ್ ಇನ್ ಥ್ರೂ ದ ಹೋಲ್ ಆ್ಯಂಡ್ ಎಂಟರ್ ದ ಗಾರ್ಡನ್ ನುಸುಳೀಸ್ ಟು ಸ್ನೀಕ್ ಇನ್ ತನ್ನ ಮರಿಯ ಸುಳಿವು ಅಲ್ಲೂ ಸಿಗಲಿಲ್ಲ ಇವಿನ್ ದೇರ್ ಹೀ ಕುಡ್ ನಾಟ್ ಫೈಂಡ್ ಇಟ್ಸ್ ಬೇಬಿ ಆದರೆ ಮನೆಯ ಪಕ್ಕದಲ್ಲಿ ಕೋಳಿಗಳು ಅಡಗಿ ಕುಳಿತಿದ್ದವು ಆದರೆ ಬಟ್ ನಿಯರ್ ದ ಹೌಸ್ ದಿ ಚಿಕನ್ ಸ್ವೇರ್ ಹೈಡಿಂಗ್ ಹಸಿದಿದ್ದ ನರಿಗೆ ಕೋಳಿಗಳನ್ನು ಕಂಡು ಆಸೆ ಮೂಡಿತು ದ ಹಂಗ್ರಿ ಫಾಕ್ಸ್ ಹಸಿವು ಹಂಗರ್ ಹಸಿದಿದ್ದ ನರಿಗೆ ಮೀನ್ಸ್ ದ ಹಂಗ್ರಿ ಫಾಕ್ಸ್ ಆಫ್ಟರ್ ಸೀಯಿಂಗ್ ದ ಚಿಕನ್ಸ್ ಕೋಳಿಗಳನ್ನು ಕಂಡು ಆಸೆ ಮೂಡಿತು ಇಟ್ಸ್ ಮೌತ್ ಸ್ಟಾರ್ಟೆಡ್ ವಾಟ್ರಿಂಗ್ ಇಟ್ ಗಾಟ್ ಟೆಂಪ್ಟೆಡ್ ಆ್ಯಂಡ್ ವಾಂಟೆಡ್ ಟು ಈಟ್ ದ ಚಿಕನ್ಸ್ ಸುಲಭವಾಗಿ ದೊರಕಿದ್ದ ಆಹಾರ ಬಿಡಲು ಅದಕ್ಕೆ ಮನಸ್ಸಾಗಲಿಲ್ಲ ಇಟ್ ಡಿ ನಾಟ್ ಫೀಲ್ ಲೈ ಗಿವಿಂಗ್ ಅಪ್ ಆನ್ ದ ಫುಡ್ ದಟ್ ವಾಸ್ ಈಸಿಲಿ ಅವೈಲೇಬಲ್ ಸುಲಭವಾಗಿ ದೊರಕಿದ್ದ ಈಜಿಲಿ ಅವೈಲೇಬಲ್ ಮೆಲ್ಲನೆ ಸ್ಲೋಲಿ ಕೋಳಿ ಹಿಡಿಯಲು ತೆವಳಿತು ಇಟ್ ಸ್ಟಾರ್ಟೆಡ್ ಟು ಕ್ಯಾಚ್ ದಿ ಚಿಕನ್ಸ್ ಆದರೆ ಅಲ್ಲಿ ಓಡಿದ್ದ ಬಲೆಗೆ ತಾನು ಸಿಕ್ಕಿಕೊಂಡಿತು ದ ಫಾರ್ಮರ್ ಹ್ಯಾಡ್ ಲೇಡ್ ಅ ನೆಟ್ ಟು ಟ್ರಾಪ್ ದ ಫಾಕ್ಸ್ ಆ್ಯಂಡ್ ನೌ ದ ಮದರ್ ಫಾಕ್ಸ್ ಆಲ್ಸೋ ಗಾಟ್ ಟ್ರಾಪ್ಡ್ ಇನ್ ದ ನೆಟ್ ನರಿಗೆ ರೈತನ ಜಾಣತನ ಅರಿವಿಗೆ ಬಂದಿತು ದ ಫಾಕ್ಸ್ ಇಸ್ ನೌ ಅವೇರ್ ಹೌ ಕ್ಲೆವರ್ ಆರ್ ಇಂಟೆಲಿಜೆಂಟ್ ದ ಫಾರ್ಮರ್ ಇಸ್ ಜಾಣ ಕ್ಲೆವರ್ ಅರಿವು ಅರಿವು ಮೀನ್ಸ್ ಟು ನೋ ಆರ್ ಟು ಬಿ ಅವೇರ್ ತನ್ನ ತಪ್ಪಿಗೆ ನರಿ ಸಂಕಟ ಪಡತೊಡಗಿತು ದ ಫಾಕ್ಸ್ ಇಸ್ ನೌ ಟ್ರ್ಯಾಪ್ಡ್ ಇನ್ ದ ನೆಟ್ ಆ್ಯಂಡ್ ಇಸ್ ಸಫರಿಂಗ್ ಬಿಕಾಸ್ ಆಫ್ ಇಟ್ಸ್ ಮಿಸ್ಟೇಕ್ಸ್ ಸಂಕಟ ಸಫರಿಂಗ್ ಅಷ್ಟರಲ್ಲಿ ಮೀನ್ ವೈಲ್ ಅಲ್ಲೇ ಜಿಗಿದಾಡುತ್ತಿದ್ದ ಇಲಿಗಳನ್ನು ಕಂಡಿತು ಹಿ ಸೊಸಮ್ ರ್ಯಾಟ್ಸ್ ಜಂಪಿಂಗ್ ಜಿಗಿದಾಡು ಇಸ್ ಟು ಜಂಪ್ ನರಿಗೆ ತಕ್ಷಣ ಉಪಾಯ ಒಂದು ಹೊಳೆಯಿತು ಆಫ್ಟರ್ ಸೀಯಿಂಗ್ ದ ರ್ಯಾಟ್ಸ್ ಇಮಿಡಿಯೆಟ್ಲಿ ಆ್ಯನ್ ಐಡಿಯಾ ಕೇಮ್ ಟು ಹಿಸ್ ಮೈಂಡ್ ತಕ್ಷಣ ಇಮಿಡಿಯೆಟ್ಲಿ ಉಪಾಯ ಐಡಿಯಾ ಮೆಲ್ಲನೆ ಸ್ಲೋಲಿ ಇಲಿಗಳನ್ನು ಹತ್ತಿರ ಕರೆದು ಹಿ ಕಾಲ್ಸ್ ದ ರ್ಯಾಟ್ಸ್ ನಿಯರ್ ಹಿಮ್ ಹತ್ತಿರ ನಿಯರ್ ಆ್ಯಂಡ್ ಸೇಸ್ ನಿಮ್ಮ ಹಲ್ಲುಗಳು ಬಲಹೀನವಾಗಿವೆಯಲ್ಲವೇ ಅಲ್ಲವೇ ಟೀತ್ ಆರ್ ವೀಕ್ ಆರ್ ದೇ ಬಲಹೀನ ವೀಕ್ ದ ರ್ಯಾಟ್ಸ್ ರಿಪ್ಲೈ ಇಲಿಗಳು ಇಲ್ಲ ನರ್ಯಣ್ಣ ನೋ ಬ್ರದರ್ ಫಾಕ್ಸ್ ನಮ್ಮ ಹಲ್ಲುಗಳು ಅವರ್ ಟೀತ್ ಗಟ್ಟಿಯಾಗಿಯೇ ಇವೆ ದೆ ಆರ್ ಸ್ಟ್ರಾಂಗ್ ಗಟ್ಟಿ ಸ್ಟ್ರಾಂಗ್ ಇಲ್ಲ ನೋ ಅದಕ್ಕೆ ನರಿಯು ಸೊದ ಫಾಕ್ಸ್ ರಿಪ್ಲೈಸ್ ಹಾಗಾದರೆ ದೆನ್ ಈ ಬಲೆಯನ್ನು ಕತ್ತರಿಸಿ ನೋಡೋಣ ಲೆಟ್ ಮಿ ಸಿ ಇಫ್ ಯು ಕ್ಯಾನ್ ಕಟ್ ದಿಸ್ ನೆಟ್ ಕತ್ತರಿಸು ಟು ಕಟ್ ಇಲಿಗಳು ಕ್ಷಣದಲ್ಲಿ ಆ ಬಲೆಯನ್ನು ಹಲ್ಲುಗಳಿಂದ ಕತ್ತರಿಸಿ ಹಾಕಿದವು ದ ರ್ಯಾಟ್ಸ್ ವಿದಿನ್ ನೋ ಟೈಮ್ ವಿದಿನ್ ವೆರಿ ಲೆಸ್ ಟೈಮ್ ಕ್ಷಣದಲ್ಲಿ ದೇ ಕಟ್ ದ ನೆಟ್ ಯೂಸಿಂಗ್ ದೇರ್ ಟೀತ್ ನರಿ ಬಲೆಯಿಂದ ಹೊರ ಬಂದಿತು ದ ಫಾಕ್ಸ್ ಕಮ್ಸ್ ಔಟ್ ಆಫ್ ದ ನೆಟ್ ಹೊರ ಔಟ್ ಆಗ ನರಿಯು ದ ಫಾಕ್ಸೀಸ್ ಇಲಿಗಳಿರ ನಿಮ್ಮ ಹಲ್ಲುಗಳು ಗಟ್ಟಿಯಾಗಿಯೇ ಇವೆ ಯಾರ್ ಟೀತ್ ಆರ್ ಸ್ಟ್ರಾಂಗ್ ಓನ್ಲಿ ನಾನು ರೈತ ಓಡಿದ್ದ ಬಲೆಯಲ್ಲಿ ಸಿಕ್ಕಿಕೊಂಡಿದ್ದೆನು ಐ ವಾಸ್ ಇನ್ ದ ನೆಟ್ ವಿಚ್ ವಾಸ್ ಲೇಡ್ ಬೈ ದಿ ಫಾರ್ಮರ್ ನೀವು ನನ್ನನ್ನು ಪಾರು ಮಾಡಿದ್ದೀರಿ ಯು ಹೆಲ್ಪ್ಡ್ ಮೀ ಎಸ್ಕೇಪ್ ಪಾರು ಎಸ್ಕೇಪ್ ನಿಮಗೆ ಧನ್ಯವಾದಗಳು ಥ್ಯಾಂಕ್ ಯು ಎಂದು ಹೇಳಿತು ಇಲಿಗಳು ನರಿಯ ಜಾಣತನವನ್ನು ಹೊಗಳಿದವು ದ ರಾಟ್ಸ್ ದ ಪ್ರೇಸ್ ದ ಫಾಕ್ಸಸ್ ಕ್ಲೆವರ್ನೆಸ್ ಜಾಣ ಕ್ಲೆವರ್ ಹೊಗಳು ಪ್ರೇಸ್ ಆಗ ನರಿಯು ಇಲಿಗಳನ್ನು ಕುರಿತು ದ ಫಾಕ್ಸ್ ಸೇಸ್ ಟು ದ ರ್ಯಾಟ್ಸ್ ರೈತನ ಬಲೆಗೆ ಸಿಕ್ಕಿ ಹಾಕಿಕೊಂಡ ನನ್ನ ಕಂದನನ್ನು ಪಾರು ಮಾಡಲೆಂದು ಬಂದೆ ಐ ಹ್ಯಾವ್ ಕಮ್ ಟು ರೆಸ್ಕ್ಯೂ ಮೈ ಬೇಬಿ ಹೂ ಇಸ್ ಟಕ್ ಇನ್ ದ ಫಾರ್ಮರ್ಸ್ ನೆಟ್ ಆದರೆ ಬಟ್ ಕೋಳಿಯ ಆಸೆಯಿಂದ ನಾನೂ ಈ ಬಲೆಗೆ ಸಿಕ್ಕಿ ಹಾಕಿಕೊಂಡೆ ಬಟ್ ಐ ಟೂ ಗಾಟ್ ಕಾಟ್ ಇನ್ ದಿಸ್ ನೆಟ್ ಬಿಕಾಸ್ ಐ ವಾಸ್ ಟೆಂಪ್ಟಿಡ್ ಟು ಈಟ್ ದ ಚಿಕನ್ ನೀವು ನನಗೆ ಉಪಕಾರ ಮಾಡಿದ್ದೀರಿ ಯು ಹ್ಯಾವ್ ಹೆಲ್ಪ್ಡ್ ಮೀ ಯು ಆಲ್ ಹ್ಯಾವ್ ಹೆಲ್ಪ್ಡ್ ಮೀ ಉಪ್ಕಾರ ಹೆಲ್ಪ್ ಆದರೆ ಬಟ್ ನನ್ನ ಕಂದ ಮಾತ್ರ ಸಿಗಲಿಲ್ಲ ಬಟ್ ಐ ಡಿಂಟ್ ಗೆಟ್ ಮೈ ಬೇಬಿ ಬ್ಯಾಕ್ ಐ ಕುಡ್ ನಾಟ್ ಫೈಂಡ್ ಮೈ ಬೇಬಿ ಎಂದು ದುಃಖದಿಂದ ಹೇಳಿತು ಇಟ್ ಟೋಲ್ಡ್ ವೆರಿ ಸ್ಯಾಡ್ಲಿ ಆಗ ಇಲಿಗಳು ರೈತ ಬಚ್ಚಿಟ್ಟಿದ್ದ ನರಿಯ ಮರಿಯನ್ನು ತಾಯಿ ನರಿಗೆ ತೋರಿಸಿದವು ಹಿಯರಿಂಗ್ ದಿ ಸ್ಯಾಡ್ ವರ್ಡ್ಸ್ ಆಫ್ ದ ಫಾಕ್ಸ್ ದ ರ್ಯಾಟ್ಸ್ ದಿ ಶೋ ದಿ ಮದರ್ ಫಾಕ್ಸ್ ದಿ ಬೇಬಿ ಫಾಕ್ಸ್ ವಿಚ್ ವಾಸ್ ಹಿಡನ್ ಬೈ ದಿ ಫಾರ್ಮರ್ ಬಚ್ಚಿಟ್ಟಿದ್ದ ಹಿಡನ್ ರೈತ ಫಾರ್ಮರ್ ತನ್ನ ಮರಿಯನ್ನು ನೋಡಿ ಆಫ್ಟರ್ ಸೀಯಿಂಗ್ ಇಟ್ಸ್ ಬೇಬಿ ತಾಯಿನರಿಗೆ ಆನಂದವಾಯಿತು ದ ಮದರ್ ಫಾಕ್ಸ್ ಇಟ್ ಬಿಕೇಮ್ ವೆರಿ ಹ್ಯಾಪ್ಪಿ ಆನಂದ ಹ್ಯಾಪಿ ಅವು ದೇ ಮತ್ತೊಮ್ಮೆ ಒನ್ಸ್ ಅಗೇನ್ ಇಲಿಗಳಿಗೆ ಧನ್ಯವಾದ ಹೇಳಿದ್ದವು ದೇ ಥ್ಯಾಂಕ್ಡ್ ದ ರ್ಯಾಟ್ಸ್ ಒನ್ಸ್ ಅಗೇನ್ ಸಂತೋಷದಿಂದ ಹ್ಯಾಪಿಲಿ ಕಾಡಿನತ್ತ ಓಡಿ ಹೋದವು ದೇ ರ್ಯಾನ್ ಟುವರ್ಡ್ಸ್ ದಿ ಫಾರೆಸ್ಟ್ ಕಾಡಿನತ್ತ ಟುವರ್ಡ್ಸ್ ದ ಫಾರೆಸ್ಟ್ ಓಡು ಟು ರನ್ ಸೊ ಹ್ಯಾಪಿಲಿ ದೇ ರನ್ ಟುವರ್ಡ್ಸ್ ದಿ ಫಾರೆಸ್ಟ್ ಸೊ ದ ಮಾರಲ್ ಆಫ್ ದ ಸ್ಟೋರಿ ಇಸ್ ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ ಉಪಾಯ ಮೀನ್ಸ್ ಐಡಿಯಾ ಅಪಾಯ ಮೀನ್ಸ್ ಡೇಂಜರ್ ಸೊ it tells us that if you are clever and think of solutions you can overcome any problem so here in this story when the fox and its baby were trapped the fox didn't give up instead it tricked the rats into cutting the net with their strong teeth this shows us that if we think smartly and find creative ways to solve problems we can find solution even in difficult situations ಓದಿದ ಪದಗಳು ಇವುಗಳನ್ನು ಸ್ಪಷ್ಟವಾಗಿ ಉಚ್ಚರಿಸು ರೀಡ್ ದ ಬಿಲೋ ವರ್ಡ್ಸ್ ಕ್ಲಿಯರ್ಲಿ ಧ್ವನಿ ಸದ್ದು ತೋಟ ಕೋಳಿ ಬೇಲಿ ಸ್ವಲ್ಪ ಬಲೆ ಆಹಾರ ಹಿಗ್ಗಿತು ನುಗ್ಗಿತು ಆತಂಕ ಹತ್ತಿರ ಸುಳಿವು ಉಪಾಯ ಅಡಗಿ ಅನಿವಾರ್ಯ ಜಿಗಿದಾಡು ಬಲಹೀನ ಓದಿ ತಿಳಿ ಸದ್ದು ಶಬ್ದ ಗದ್ದಲ ಸೌಂಡ್ ಮೇವು ಆಹಾರ ಫುಡ್ ಅನಿವಾರ್ಯ ತಪ್ಪಿಸಲಾಗದ ಅನ್ಅವಾಯ್ಡೆಬಲ್ ಅಪಾಯ ಕೇಡು ಹಾನಿ ತೊಂದರೆ ಡೇಂಜರ್ ತೋಚದೆ ದಿಕ್ಕು ಕಾಣದೆ A state where a person feels lost without clear goals, purpose, or direction. Samipa, Hatira, near, Kandi, Randhra, Tutu, whole. And here we come to the end of this video. I hope you enjoyed my explanation and found it helpful. In the next video, we will go through the exercises. Thanks for watching and I'll see you in the next video. Happy learning. Dhanyavadagalu.